ಸ್ನೇಹಿತರೆ, ನಿನ್ನೆ ರಾಜರಾಜೇಶ್ವರಿ ನಗರದ ಹವ್ಯಕ ಮಹಿಳೆಯರೆಲ್ಲ ಸೇರಿ ರಾಜರಾಜೇಶ್ವರಿ ನಗರದಲ್ಲಿರುವ ಪಾಕಶಾಲೆಯಲ್ಲಿ ಊಟ ಮಾಡುತ್ತಾ ಯಾವ ರೀತಿಯಾಗಿ ಸಂಭ್ರಮ ಪಟ್ವಿ ಅನ್ನೋದನ್ನು ನೋಡೋಣ ಬನ್ನಿ. ಸಂಭ್ರಮ ಪಡಲು ಕಾರಣಗಳು ಬೇಕಿಲ್ಲ. ಜೀವನದಲ್ಲಿ ಪ್ರತಿ ಕ್ಷಣವನ್ನು ಹೀಗೆ ಸಂತಸವನ್ನು ಹೊಂದುವುದರಿಂದ ಜೀವನದಲ್ಲಿ ಉತ್ಸಾಹವೂ ಹೆಚ್ಚುತ್ತದೆ.
ಭೋಜನ ಪೂರ್ವೇ. ಭೋಜನ ಪೂರ್ವೇ ಸೀತಾಕಾಂತ ಸ್ಮರಣಂ.
ನಮ್ದೊಂದು ಸಣ್ಣ ಕೃತಜ್ಞತೆ ಅಷ್ಟೇ, ಬೇರೆ ಏನೂ ಇಲ್ಲ ಅದರಲ್ಲಿ. ಸಣ್ಣದಾಗಿ ಕೃತಜ್ಞತೆ.
ನಾನ್ ನಿಮಗೆ ಸಲ್ಲಿಸ್ಬೇಕು ಎಂತಕ್ಕೆಂದ್ರೆ ನೀವೆಲ್ಲ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ರಿ. ಯಾರೋ ಎಲ್ಲೋ ಎಲ್ಲಿಂದ ಬಂದವಳನ್ನ ತಗೊಂಡು.
ತಡಿ.
ಅದು ಈಗ
Hi Sandhya, hi Shanti, hi Prabha, hi Rajani, hi Sumathi, hi Sangeetha.
Hi hi hi. ಅಲ್ಲ, ಹಾಯ್. ಈ ಗ್ರೂಪಲ್ಲಿ ಎಲ್ಲ, ಸಾರಿ, ಇದು ವಿಡಿಯೋ ಆಗೋದು. ಚಿಯರ್ಸ್. ಅನುಪಮಕ್ಕ, ಅನುಪಮಕ್ಕ, ಇವತ್ತು ಎಂತೆಂತ ಮಾಡಿದ್ದೆ?
ಇವತ್ತ ಈಗ ಶುರುವಿಗೆ ಒಂದು ಎಲ್ಲರಿಗೂ ಹಣ್ಣಿನ ಪಾನಕ ಮಾಡಿದ್ನೆ.
ಪಾನಕ ಮಾಡಿದ್ಯಾ?
ಅದಾದ ಕೂಡಲೇ ಸ್ವಲ್ಪ ಥಂಡಿ ವಾತಾವರಣ ಇತ್ತು, ಮಳೆ ಬರ್ತಾ ಇದ್ದು, ಅದಕ್ಕೆ ಸೂಪು.
ಸೂಪಾ?
ಸೂಪು. ಕಡೆಗೆ ಎಲ್ಲರಿಗೂ ಶುರುವಿಗೆ ಪನ್ನೀರೆಲ್ಲ ಈ ನಮ್ನಿ ತಿಂಬುದು ರೂಢಿ ಆಗೋದಲ್ಲೇ. ಮೊದ್ಲಿಗೆ ನಮ್ಮದಿಗೆ ಅನ್ನ ಹಿಂಗೆ ಬಡಿಸ್ಕೊಡ್ತಿದ್ವಲ್ಲ, ಈಗ ಸ್ವಲ್ಪ ಚೇಂಜ್ ಮಾಡಿದ್ವಲ್ಲ ಎಲ್ಲವ.
ಅದ್ರ
ಅದಕ್ಕೆ ಪನ್ನೀರು, ಆಮೇಲೆ ಬೇಬಿ ಕಾರ್ನ್ ಮಂಚೂರಿ, ಅದು ಇದು ಒಂದ್ ಸ್ವಲ್ಪ ಮೂರ್ನಾಲ್ಕು ತರ ಮಾಡಿದ್ವಿ.
ಕಡೆ ಬಾಕಿದೆಲ್ಲ ಕಡೆಗೆ ಈಗ ಒಂದ್ಸಲ ಅಂತ.
ಬತ್ತು ಬಾ.
ಈಗಂತ ಡ್ಯಾನ್ಸ್ ಮಾಡೋದಿದ್ದ? ಡ್ಯಾನ್ಸ್ ಮಾಡೋದಿದ್ದ ಈಗ?
ಏ.
ಡಾನ್ಸ್ ಅಂತ ನಡೆದ್ರೆ ಡಾನ್ಸ್, ಅದೇ ಮತ್ತೆ ಬೇರೆ ಮಾಡೋವಳಿಲ್ಲ.
ಹೌದಾ?
ಮಾತಾಡ್ರೆ ಹಾಡು, ಕುಣಿದ್ರೆ ನಡೆದ್ರೆ.
ಅಲ್ಲ, ನಿನ್ ನೋಡ್ಕೊಳ್ಳೋಣ ಹಾಗೆ ಅನಿಸ್ತು.
ಕ್ಯಾರೆಟ್ ಹಲ್ವಾ.
ಹಾ.
ಕರ್ಡ್ ರೈಸ್ ಮಾಡಿದ್ದೆ ಕೊನೆಗೆ. ನಾ ಗುಲಾಬ್ ಜಾಮೂನ್ ಮಾಡಿ ಮಾತ್ರ.
ನೀ ಎಂತ ಮಾಡಿದ್ಯಾ? ನೀ ಎಂತ ಮಾಡಿದ್ಯಾ?
ನಾನು ಇದೇ ಪನ್ನೀರು.
ಪನ್ನೀರ್ ಅದು ತಾ ಮಾಡಿದ್ದೆ ಅಂತಲ್ಲ.
ಬಿಸಿನೀರ್ ಮಾಡಿದ್ದು ಸಂಧ್ಯಾ.
ಸಾರು ಮಾಡಿದ್ದೆ ನಾನು.
ಅನ್ನ ಸಾರು ಮಾಡಿದ್ಯಾ? ಅನ್ನ ಮೆತ್ತಗೆ ಮಾಡಿದ್ಯಲ್ಲ, ಅಥವಾ ಗಟ್ಟಿಯಾಗೋಯ್ದ ಮತ್ತೆ?
ಇಲ್ಲ ಇಲ್ಲ, ಜಾಸ್ತಿನೇ ಮಾಡಿದ್ದೆ.
ಅರಳಿತು ಅಲ್ದ? ವಿನೋದಕ್ಕ, ನೀ ಎಂತ ಮಾಡಿದ್ದೆ?
ನಾನಾ ಪನ್ನೀರುಗೆ ಕ್ಯಾಪ್ಸಿಕಮ್, ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡು.
ಅದೀಗ ಅನುಪಮ್ ತಾ ಮಾಡಿದೆ ಅಂತು, ಈಗ ನೀನು ಮಾಡ್ಕೊಂಡ್ ಬಂದಿಕ್ಕಿದ್ಯಾ?
ಸೇಮ್ ಅದೇ ಆಗೋದು.
ಎಲ್ಲರೂ ಹೆಚ್ಚು ಕೊಟ್ಟಿದ್ರೆ, ಅಂಗ್ಳೆಲ್ಲ ಹೆಚ್ಚು ಕೊಟ್ಟಿದ್ರೆ.
ಗೊತ್ತಿರಲ್ಲ.
ಹಾ.
ಕತೆ ಹೇಳೆ.
ಹಾ. ನೀ ಎಂತ ಮಾಡಿದ್ದೆ?
ಪನ್ನೀರ್ ಕಡಾಯಿ ಮಾಡಿದ್ವಿ. ವೆಜಿಟೇಬಲ್ಸ್ ಎಲ್ಲ ಹಾಕಿ, ಪನ್ನೀರ್ ಹಾಕಿ ತೊಳಸಿ ಪನ್ನೀರ್ ಕಡಾಯಿ.
ಹಂಗಿದ್ರೆ ನೀ ಒಂದು ಕೆಲಸ ಮಾಡು, ಈ ಮುಂದಿನ ಬುಧವಾರ ಸ್ಮಾರ್ಟ್ ಬಜಾರ್ನವ್ರದ್ದು ಅಡುಗೆ ಸ್ಪರ್ಧೆ ಇದ್ದು ಯಲಹಂಕದಲ್ಲಿ ಆಗ್ತಾನೆ, ಅಲ್ಲಿ ಹೋಗಿ ಮಾಡ್ಲಕ್ಕು. ಅಲ್ಲಿ ಹೋಗಿ ಮಾಡು, ಅಲ್ಲಿ ಇನ್ನೂ ಹೆಚ್ಚಿಗೆ ನಿಂಗೆ ಅನುಭವ ಸಿಕ್ತು ಇನ್ನೂ.
ಎನ್ನ ಮಕ್ಕಳು ನೀನು ಸ್ಕೂಲಿಂದ ಕರ್ಕೊಂಬಪ್ಪದ ನಾನು ಅಲ್ಲಿ ಹೋಗ್ತೀನಿ.
ಅದೇ ಹೋಗ್ಬಾ ಹೋಗ್ಬಾ, ನಾ ಬೇಕಾ ನಿಮ್ಮ ಮನೆ ಬಂದು ಹೊಳಿತೆ.
ಅಡ್ಡಿಲ್ಲ ಅಡ್ಡಿಲ್ಲ.
ಹಾಂ. ಏ, ಇವತ್ತು ವಿನೋದಕ್ಕೆ ಅಡುಗೆ ಮಾಡೋದು ಹೆಂಗಿದಿತ್ರೆ? ಅಲ್ಲ, ವಿನೋದಕ್ಕೆ ಮಾಡಿದ ಅಡುಗೆ ಹೆಂಗಿದಿತ್ತು? ಇಷ್ಟೊತ್ತು ಮರೆ ತಿಂದದ್ದು. ವಿನೋದಕ್ಕೆ ಮಾಡಿದ ಅಡುಗೆ ಹೆಂಗಿದಿತ್ತು ಕದೆ? ಎಂತ ಮಾಡಿದ್ಯೆ?
ನಾನಾ ಇದು ಪನ್ನೀರಿಗೂ ಮಾಡಿದ್ದೆ, ಆಮೇಲೆ ಲಾಸ್ಟಿಗೆ ಕರ್ಡ್ ರೈಸು ತಗೊಬಂದಿದ್ದೆ ಸ್ಪೆಷಲ್ ಆಗಿ.
ಹಾಂ, ತಕ ಇನ್ ಬಪ್ಪದಿದ್ದ.
ನಾ ಕರ್ಡ್ ಹೆಪ್ಪಕರೆ ಹಸಿಮೆಣಸು ಹೆಚ್ಚು ಹಾಲಿಗೆ ಹಾಕಿ ಅದಕ್ಕೆ ಮೊಸರು ಹೆಪ್ಪಾಕಿ ತಂದಿದ್ದೆ. ಅದ್ರ ಪರಿಮಳನೇ ಬೇರೆ ತರ.
ಅಲ್ಲ, ಊರ್ ದನದ ಹಾಲಯ್ಯ, ಊರ್ ದನದ ಹಾಲ, ಊರ್ ದನದ ಹಾಲಯ್ಯ.
ಹೌದು ಹೌದು ಹೌದು.
ಹೌದಾ?
ಮತ್ತೆ ಹೆಪ್ಪಾಕರೆ ನಾನು ಹಸಿಮೆಣಸು ಕಟ್ ಮಾಡಿ ಹಾಲಿಗೆ ಹಾಕಿದೆ, ಅದ್ರ
ಚಲೋ ಹೆಪ್ಪಾಗ್ತಲ್ದ ಅದು, ಹುಳಿನೂ ಬತ್ತಿಲ್ಲ.
ಹೌದು ಹೌದು, ಅದಕ್ಕಾಗಿ ಅದ್ರದ್ದೇ ಕರ್ಡ್ ರೈಸ್.
ಬೇಬಿ ಕಾರ್ನ್ ಮಂಚೂರಿನೂ ಚಲೋ ಮಾಡಿದ್ದೆ.
ಚಲೋ ಮಾಡಿದ್ವಲ್ದ?
ಅಲ್ಲ, ಫ್ರೂಟ್ ಪಂಚು ಸಖತ್ತಾಗಿತ್ತು.
ಹೌದಾ? ನಂಗೊಕ್ಕೆಲ್ಲ ಕೊಟ್ಟಿದ್ದೆ ಅಲ್ಲ, ನಾವಕ್ಕೆಲ್ಲ ಇದ್ರ ಕೊಟ್ಟಿಕ್ಕಿದ್ದು.
ಇಲ್ಲಿ ಸಣ್ಣ ಮಕ್ಕಳ ಗುಂಪಡ ಅದಕ್ಕೆ.
ಹೌದಾ? ನಂಗೊಕ್ಕೆಲ್ಲ ಆದ್ರೂ ಕೊಟ್ಟಿದ್ದೇ ಇಲ್ಲ ಅದು.
ಇದು ಸಣ್ಣ ಹುಡ್ರು ಗುಂಪಲ್ಲ, ಇದಂತೂ ತೀರಾ ಕೂಸು, ಅದಕ್ಕೆ ಇದನ್ನ ಬಾಯಿ ಮುಚ್ಚೋದೇ ಕಷ್ಟ.
ಹೌದಾ?
ಹಾ,
ಅಲ್ಲ, ಬಗಲ್ ದಪ್ಪನಾರು ಮಾಡ್ಬೇಕಿಲ್ಲಿ ಕೂಡ್ಲೆ.
ಅಲ್ಲ ದಪ್ಪ ಅಲ್ಲ, ಕೂಸೆ ಸಣ್ಣ, ಅದಕ್ಕೆ ಬಾಯಿಗೆ ಅಂತ
ಹಾ,
ಎಷ್ಟಿದ್ರು ದಪ್ಪ ಅಪ್ಪದಲ್ಲ.
ಜೇನು ಹುಳ ಕಚ್ಚೋದೇ ಸರಿ.
ಎಲ್ಲ ಸೀರಿಯಸ್ ಆಗಿ ಕೂತ್ಕೊಂಡಿಕ್ಕಿದ್ರಿ ಅಲ್ಲ. ಎಂತ ಮಾಡ್ತಿದ್ರೆ? ಎಂತ ತಿಂದ್ರಿ ಅಲ್ಲವ?
ಮುಟ್ಟು ನೋಡ.
ಕೇಳ್ತಿಲ್ಲ. ಅಕ್ಕ ತಂಗಿ ಅಂದ್ರೆ ನಿಂಗ ಅಕ್ಕ ತಂಗಿನ ಈಗ?
ಅತ್ತೆ ಸೊಸೆ.
ಅತ್ತೆ ಸೊಸೆನಾ? ಅತ್ತೆ ಸೊಸೆನಾ? ಅಲ್ಲಿ ಹಿಂದಿದ್ದರು, ಹಿಂದಿದ್ದರು ಯಾರು?
ನಾನು ಅತ್ತೆ.
ಹಾಂ, ವಿಡಿಯೋ ವಿಡಿಯೋ ಇದೆ ಅಲ್ಲವ? ಕಾವೇರಿನ ಅದು? ಹಾಂ. ಎಲ್ಲ ಓ, ಅಪ್ಪನ ಮನೆ ಊರು ನಾವು ನೋಡಲ್ಲಿ, ಅಪ್ಪನ ಮನೆ ಊರು ನಾವು ಬಂದದ ಇಲ್ಲಿ.
ಆಮೇಲೆ
ಅಪ್ಪ ಅಲ್ಲಿ ಡ್ಯಾನ್ಸ್ ಮಾಡ್ಕೊತ ಇದ್ದವು. ಹಾ, ಅಲ್ಲಿದ್ದಾರೆ ಎಲ್ಲರೂ ಬಂದು.
ಜಯ ಜಯ ಶ್ರೀರಾಮ ರಾಮ ಜಯ ಜಯ ಶ್ರೀರಾಮ ಜಾನಕಿ ರಮಣ ಭವ ಭಯಹರಣ ಅಗಣಿತ ಗುಣಧಾಮ ರಾಮ ಅಗಣಿತ ಗುಣಧಾಮ.
ಹರ ನಮಃ ಪಾರ್ವತಿ ಪತೆ.
ಮಹಾದೇವ.
ಬ್ರಹ್ಮ ವಿಚಾರ ಸಾರ ಪರಮ
ವೀಣಾ ಪುಸ್ತಕಧಾರಿಣೀಂ ಅಭಯದಾಂ ಜಾಡ್ಯಾಂಧಕಾರಾಪಹಾಂ ಹಸ್ತೆ ಸ್ಫಟಿಕಮಾಲಿಕಾಂ ವಿದಧತೀಂ ಪದ್ಮಾಸನೆ ಸಂಸ್ಥಿತಾಂ ವಂದೇ ತಾಂ ಪರಮೇಶ್ವರೀಂ ಭಗವತೀಂ ಬುದ್ಧಿಪ್ರದಾಂ ಶಾರದಾಂ.
ಭೋಜನಕಾಲೇ ಸೀತಾಕಾಂತ ಸ್ಮರಣಂ.
ಜೈ ಜೈ ರಾಮ್.
ಶಾರದಾರಧವಳ ಯಾ ಶುಭ್ರವಸ್ತ್ರಾನ್ವಿತಾ ಯಾ ವೀಣಾವರದಂಡಮಂಡಿತಕರಾ ಯಾ ಶ್ವೇತಪದ್ಮಾಸನಾ ಯಾ ಬ್ರಹ್ಮಾಚ್ಯುತಶಂಕರಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹಾ. ಭೋಜನಕಾಲೇ ಜೈ ಜೈ ರಾಮ್.
व्यासेन ग्रथितां पुराणमुनिना मध्ये महाभारतम् अद्वैतामृतवर्षिणीं भगवतीम् अष्टादशाध्यायिनीम् अम्ब त्वामनुसन्दधामि भगवद्गीते भवद्वेषिणीम्। भोजनकाले हर नमः पार्वती पतये।
ಹರ ಹರ ಮಹಾದೇವ. ಕ್ಯಾರೆಟ್ ಹಲ್ವಾ ನನಗೆ ಪ್ರೈಸ್ ಬಂದೋಳಿ ಕ್ಯಾರೆಟ್ ಹಲ್ವಾ ಮಾಡ್ಸೋದು ಇದು. ಹ್ಞೂ, ಹೌದು. ಕಹಿ ಐದ ಖಾರ ಇದೆ ಅಂತ ಇದ್ವಳು ಹೇಳಿ.
ಸಿಹಿ ಬಗ್ಗೆ ಜಾಸ್ತಿ.
ಜಾಸ್ತಿ ಆಗೋಯ್ತಾ? ನಿಮಗೆಲ್ಲ ಬಂದೇ ಇಲ್ಲ. ಬತ್ತು ಬತ್ತು, ಸಾವಕಾಶ ಬತ್ತು. ಅದು ನೋಡು, ಬಂತು ನೋಡು, ಅಲ್ಲಿ ಬಂತು. ಹಾಂ, ಬಂತು ಬಂತು ನೋಡು. ಹಾಂ, ಹಾಕಿದ್ದೆ ಇಲ್ಲ, ಅದು ಮರ್ತೋತಕ್ಕೆ ಬಗಲ್ ವರ್ಷ ಆತಲ್ಲ ನಂಗೆ ಹಾಕಕ್ಕಾರ ಹೆಚ್ಚು ಕಡಿಮೆ ಆಗೋಯ್ದೇನ. ಹಿಂಗ ಮಕ್ಕಳು ಗಲಾಟೆ ಮಾಡ್ತಿದ್ದಿದ್ರಲ್ಲ.
ಮುಖ ಕಾಣಿಸ್ತೆ.
ವಿಡಿಯೋ ಮಾಡ್ತಾ ಇದೀಯಾ?
ಏ, ನಿನ್ನೆ ಪ್ರೈಸ್ ಬಂದೋಳು ಇದು ಸ್ವೀಟ್ ನಂದು. ಹಾಂ, ದುಡ್ಡು ನಿಂಗನೇ ಕೊಟ್ಕೊಳ್ಳಕ್ಕೆ. ಅಲ್ವಾ, ಹೆಂಗೈತ್ರಿ? ಹಾಂ, ನಾನೇ ಮಾಡ್ಸೋದು. ನಿನ್ನೆ ಬಹುಮಾನ ಬಂದೋಳು ನೀವು ಕೊಡ್ಸೋದು ಇದು. ದುಡ್ಡು ನಿಂಗನೇ ಕೊಡ್ಲಕ್ಕೆ. ಅದೇ ಬಿಸಿ ಕ್ಯಾರೆಟ್ ಹಲ್ವಾ, ತಂಪಣ್ಣ ಐಸ್ ಕ್ರೀಮು. ಸಿಹಿ ಆಯ್ವಲ್ಲ ಅವ್ಯಾರ ಸಿಹಿ ಕಡಿಮೆ ಅಂದಪ್ಪ. ಹಾಂ, ಭಾರಿ ಚಲೋ ಇದ.